ವಿನಯ್ ಈಗ ಹೊಸ ಆಟವನ್ನು ಕೂಡ ಶುರು ಮಾಡಿಕೊಂಡಿದ್ದಾರೆ. ಅವರೀಗ ಸೇಫ್ ಆಗಿದ್ದಾರಲ್ಲ, ಸೊ ಹೀಗಾಗಿ ಹೊಸ ಅಸಲಿ ಆಟ ಹೊಸ ವರ್ಷಕ್ಕೆ ಸಖತ್ತಾಗಿದೆ. ಈಗ ಮತ್ತೊಮ್ಮೆ ವಾಯ್ಸ್ ರೈಸ್ ಮಾಡಿದ್ದಾರೆ. ಇವರ ಒಂದು ಅಗ್ರೆಸಿವ್ನೆಸ್ ಅಭಿಮಾನಿಗಳು ಸಹ ಮೆಚ್ಚಿಕೊಂಡಿದ್ದು, ಅದೇ ರೀತಿ ಆಟ ಆಡೋಕೆ ಮುಂದಾಗಿದ್ದಾರೆ. ನಾನು ಕೂಲಾಗಿರ್ತೀನಿ, ಕೂಲಾಗಿ ಆಟ ಆಡ್ತೀನಿ ಅಂದಿದ್ರು. ಆದ್ರೆ ಈಗ ಮತ್ತೊಮ್ಮೆ ಹೊಸ ವರ್ಷಕ್ಕೆ ಗಲಾಟೆ ಒಂದು ವಾಯ್ಸ್ ಅನ್ನು ಕೂಡ ರೈಸ್ ಮಾಡಿದ್ದಾರೆ. ತನೀಶ್ ಆಗಿರ್ಬೋದು, ಕಾರ್ತಿಕ್ ಡ್ರೋನ್ ಪ್ರತಾಪ್ ವಿರುದ್ಧ ವಾಯ್ಸ್ ರೈಸ್ ಮಾಡಿದ್ದಾರೆ. ಸೊ ಒಂದು ಹೊಸ ಚಟುವಟಿಕೆಯನ್ನು ಕೂಡ ಕೊಡ್ತಾರೆ. ನಾಮಫಲಕ ಹಾಕೋಬೇಕು ಅಂದ್ರೆ ಒಂದು ಎಷ್ಟಕ್ಕೆ ನೀವು ಬೆಲೆ ಬಾಳ್ತೀರಾ ಅಂತ. ಡ್ರೋನ್ ಪ್ರತಾಪ್ ಅವರು 50,000 ಸಾಕು ನನಗೆ ಅಂತ ಹಾಕೋತಾರೆ. ಆದ್ರೆ ವಿನಯ್ ಅವರ ಒಂದು ನೋಡ್ಬೇಕಾಗಿತ್ತು. ಅವರು ವಿನಯ್ ಆಗಿರ್ಬೋದು, ತನೀಶ್ ಆಗಿರ್ಬೋದು, ಸಂಗೀತ, ಕಾರ್ತಿಕ್ ಎಲ್ಲರೂ ಕೂಡ ನಾನು 20 ಲಕ್ಷಕ್ಕೆ ಬೆಲೆ ಬಾಳ್ತೀನಿ ಸೊ ಏನಂತ ಮಾತನಾಡ್ತಾರೆ. ಅದೇ ರೀತಿ ಡ್ರೋನ್ ಪ್ರತಾಪ್ಗೆ ಒಂದು ರೀತಿಯಲ್ಲಿ ಭಯ. ವಿನಯ್ ಅವರನ್ನ ಕಂಡ್ರೆ ಮುಂಚೆಯಿಂದಲೂ ಕೂಡ ಭಯ ಇತ್ತು. ಅದೇ ರೀತಿ ಈಗ ವಿನಯ್ ಅವರ ಒಂದು ವರ್ತನೆಯಿಂದಾಗಿ ಇನ್ನಷ್ಟು ಭಯ ಕೂಡ ಶುರುವಾಗಿದೆ. ಸೊ ಎದೆಗೆ ಹೊಡಿತೀನಿ ಅನ್ನುವಂಥ ಗಾದೆಯನ್ನು ಕೂಡ, ಎದೆಗೆ ಒದಿತೀನಿ ಅನ್ನುವಂಥ ಗಾದೆಯನ್ನ ತನೀಶ್ ಅವರು ಹೇಳಿದ ತಕ್ಷಣ ಬಹಳಷ್ಟು ರೀತಿಯಲ್ಲಿ ವಿನಯ್ಗೂ ಕೂಡ ಕೋಪ ಬರುತ್ತೆ. ಮತ್ತೊಮ್ಮೆ ಎಲ್ಲರ ಮುಂದೆ ವಾಯ್ಸ್ ರೈಸ್ ಮಾಡಿದ್ದಾರೆ. ನನ್ನನ್ನ ಮುಟ್ಟೋಕ್ಕೆ ಟಚ್ ಕೂಡ ಮಾಡೋಕ್ಕಾಗೋದಿಲ್ಲ, ನನ್ನ ಒಂದು ಎದೆಗೆ ಒದಿತೀನಿ ಅಂತೀಯ, ಒದಿತೀಯ, ಒದಿಯಕ್ಕೆ ತಾಕತ್ತಿದೆಯಾ ನಿನಗೆ, ಒದಿ ಬಾ ನೋಡೋಣ ಹಾಗೆ ಹೀಗೆ ಅಂತ ವಾಯ್ಸ್ ರೈಸ್ ಮಾಡ್ತಾರೆ ತನೀಶ್ ಅವರ ವಿರುದ್ಧ. ಜೊತೆಗೆ ಈಗ ಮತ್ತೊಮ್ಮೆ ಕಾರ್ತಿಕ್ ಮತ್ತು ವಿನಯ್ ಅವರ ವಾಯ್ಸ್ ರೈಸ್ ಕೂಡ ಜಾಸ್ತಿ ಆಗಿದೆ, ಮುಖಾಮುಖಿಯಾಗಿದ್ದಾರೆ. ಇದರಿಂದಾಗಿ ಪ್ರತಾಪ್ಗೆ ಮತ್ತೊಮ್ಮೆ ಭಯ ಶುರುವಾಗಿದೆ, ಯಾವ ರೀತಿ ವಿನಯ್ ಅವರ ಮುಂದೆ ನಾನು ಕಾಂಪಿಟೇಷನ್ ಮಾಡೋದು ಅಂತ. ಹೌದು, ಡ್ರೋನ್ ಪ್ರತಾಪ್ಗೆ ಒಂದು ರೀತಿಯಲ್ಲಿ ಭಯ ವಿನಯ್ ಅವರನ್ನ ಕಂಡ್ರೆ. ಮುಂಚೆಯಿಂದಲೂ ಕೂಡ ಅಷ್ಟೇನೆ ತುಂಬಾನೇ ಭಯ ಪಡ್ತಾರೆ ಡ್ರೋನ್ ಪ್ರತಾಪ್ ಅವರು ವಿನಯ್ ಅವರನ್ನ ಕಂಡ್ರೆ. ಸೊ ವಿನಯ್ ಅವರು ಫಿನಾಲೆಗೆ ಬರಬೇಕು. ಅದೇ ರೀತಿ ಟಕ್ಕರ್ ಕೊಡಕ್ಕೆ ವಿನಯ್ ಅವರು ಕೂಡ ಫಿನಾಲೆಗೆ ಬಂದೇ ಬರ್ತಾರೆ. ಇಬ್ಬರ ನಡುವೆ ಪೈಪೋಟಿ.